ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಕೊಂಡಪ್ಪ ನಮ್ಮ ಈ ಶಿಲ್ಪನು ರಾಣಿ ಮಾತು ಕೇಳ್ಕೊಂಡು. ಅಯ್ಯಯ್ಯೋ, ಈಗ ಏನ್ ಮಾಡೋದು, ಎಲ್ಲಿಗೆ ಹೋಗೋದು ಅನ್ನಂಗೆ ಆಗೈತಲ್ಲಪ್ಪ. ಮನೆಗೆ ಇದ್ದಾಳೋ ಇಲ್ವೋ ಈ ಶಿಲ್ಪ? ನಾಟಕ ಮಾಡು, ಅವರೆಲ್ಲ ನಾವು ಕಾಲಿಗೆ ಬಿದ್ದು ಕೇಳ್ಕೊಂತಾರೆ, ನೀನು ಹೇಳ್ದಂಗೆ ಕೇಳ್ತೀನಿ, ಮನೆ ಬಿಟ್ಟು ಹೋಗ್ಬೇಡ ಅಂತಾನೆ ಕೇಳ್ಕೊಂತಾರೆ ಅಂತ ಹೇಳಿರು. ನಾನು ಹಂಗೆ ಆಗ್ಬೋದು ಅಂತ ಕನಸು ಕಾಣ್ಕೊಂಡು ಮನೆ ಕಂಡಿದ್ದೆ, ಆದ್ರೆ ನಿಜವಾಗ್ಲೂ ನಡೆದಿದ್ದು. ಅಯ್ಯಯ್ಯೋ, ಹೋದ್ರೆ ಹೋಗ್ಲಿ ಅಂತ ಸುಮ್ಮನೆ ಆಗ್ಬಿಟ್ನಲ್ಲ ನನ್ನ ಮಗ. ಅಲ್ಲ, ಅವಳನ್ನ ಪರವಾಗಿಲ್ಲ, ಇನ್ನು ಇರತ್ತೆ ಹೋಗ್ಬೇಡತ್ತೆ ಅಂದ್ಲು. ನನ್ನ ಮಗ ಹೋದ್ರೆ ಹೋಗ್ಲಿ ಬಿಡು, ತಡಿಬೇಡ, ಹೋದ್ರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟ. ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ? ಶಿಲ್ಪ ಮನೆಗೆ ಇದ್ದಾಳೋ ಅಥವಾ ಅವ್ರ ಮನೆ ಮನೆ ಕೆಲಸ ಮಾಡಕ್ ಹೋಗಿವಳೋ ಏನೋ. ಕರಿಯನ ಇರಪ್ಪ. ಶಿಲ್ಪ, ಶಿಲ್ಪಮ್ಮ, ಏ ಶಿಲ್ಪ, ಶಿಲ್ಪ ಇದೆಯೇನೆ ಮನೆಗೆ? ನೀನಾ ಇಲ್ಲಿಗೆ ಯಾಕೆ ಬಂದೆ? ಶಿಲ್ಪನೂ ಇಲ್ಲ ಗಿಲ್ಪನೂ ಇಲ್ಲ, ಸುಮ್ಮನೆ ಹೋಗ್ತಾ ಇರು. ಅವಳು ಎಲ್ಲ ಹೋಗಿ ಅವಳೆ. ಅಯ್ಯೋ ಸೇಳಿ, ಹಂಗನ್ಬೇಡ್ವೆ. ಎಲ್ಲಿಗೆ ಹೋದ್ಲೆ ನಮ್ ಶಿಲ್ಪಮ್ಮ? ಅವ್ರ ಮನೆಗೆ ಮನೆ ಕೆಲಸ ಮಾಡಕ್ ಹೋದ್ಲಾ? ಎಲ್ಲಿಗೆ ಹೋದ್ಲಾ, ಯಾವ ಸುಡ್ಗಾಡಿಗೆ ಹೋದ್ಲಾ, ಯಾವಳಿಗೆ ಗೊತ್ತು? ನಾನೇ ಕೇಳಕ್ ಹೋಗೋಣ ಅವಳು ಎಲ್ಲಿಗೆ ಹೋಗ್ತಾಳೆ ಅಂತಾನ. ಹಾ, ಸುಮ್ಮನೆ ಇಲ್ದೇ ಇರೋ ಜಗಳ ಎಲ್ಲ ತಂದಿಕ್ಬಿಟ್ಟು ಇಲ್ಲಿ ಯಾಕೆ ಬಂದ್ ನಿಂತಿದ್ಯಾ? ಸುಮ್ಮನೆ ಹೋಗ್ತಾ ಇರು ನಿಮ್ ಮನೆಗೆ ನೀನು. ಹಾ, ಯಾಕೆ ಇಲ್ಲಿ ನಿಂತಿದ್ಯಾ? ಅವಳಿಲ್ಲ ಇಲ್ಲಿ, ಅವಳು ಬಂದ್ಮೇಲೆ ಬರಿವಂತೆ ಹೋಗು ನೀನು. ನಾನು ಮನಿಕೆ ಬೇಕು, ಬಂದಿಲ್ಲಿ ನಿದ್ದೆ ಎಲ್ಲ ಹಾಳು ಮಾಡ್ಬೇಡ. ಶಿಲ್ಪ ಶಿಲ್ಪ ಅಂತಾನ. ಚಳಿ, ಅದು ನಮ್ಮ ಮನೆಗೆ ನಾನು ಹೋಗಲ್ಲ. ಆ, ಶಿಲ್ಪ ಬರೋವರೆಗೂ ಇಲ್ಲೇ ಒಳಗೆ ಕುತ್ಕೊಂಡಿರ್ತೀನಿ ಕಣೆ. ಆ, ಯಾಕೆ ಯಾಕೆ ಹೋಗಲ್ಲ? ಏನಾಗೈತೆ ನಿಮ್ಮ ಮನೆಗೆ? ಹಾ, ಅಯ್ಯೋ ಅದನ್ನೆಲ್ಲ ಹೇಳಕ್ಕಾಗಲ್ಲ ಕಣೆ. ಈ ಒಳಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತೀನಿ. ಆ, ಶಿಲ್ಪ ಬಂದ್ಮೇಲೆ ಏನು ಅಂತ ನಾ ಹೇಳ್ತೀನಿ. ಹ್ಮ್, ದಯವಿಟ್ಟು ಒಳಗೆ ಬಿಟ್ಕೊಳ್ಳೆ ನನ್ನ. ಆಗಲ್ಲ ಆಗಲ್ಲ ಅಂದ್ರೆ ಆಗಲ್ಲ. ಹಾ, ಬರಂಗಿಲ್ಲ ನೀನು. ಅವಳು ಬರ್ತಾಳೆ, ಅವಾಗ ಬರಿವಂತಿ. ಬೇಡ, ನಾನು ಮನಿಕಬೇಕು. ಅಯ್ಯೋ ಇದೇನಪ್ಪ ಇದು, ಒಳಗೆ ಬರಬೇಡ ಅಂತ ಹೇಳ್ತಾಳೆ, ಹೊರಗೆ ಕಾತ್ಕೊಂಡ್ ಕುಕ್ಕಮ್ಮದ. ಅವ್ರ ಮಂತಕ್ಕೆ ನಾನು ಹೋಗನ್ವಾ ಆ ಪುಟ್ಟಮ್ಮರ ಮಂತಕ್ಕೆ? ಏ ಬೇಡ ಬೇಡ, ಅವಳೆ ಬರ್ತಾಳೆ ನನ್ನ ಸಣವತಿಗೆ, ಇಲ್ಲೇ ಕುಕ್ಕಮ್ಮನ, ಇನ್ನೇನು ಮಾಡೋದು? ಅಯ್ಯೋ ನಾನು ನೋಡು ಎಲ್ಲಾರ್ದಾರ ಇರ್ವೆ ಬಿಟ್ಕೊಂಡ್ರು ಅಂದಂಗೆ ಸುಮ್ಮನಿದ್ರು ಇರ್ಬೋದಾಯ್ತು. ನಮ್ಮ ಶಿಲ್ಪ ರಾಣಿ ಮಾತು ಕೇಳ್ಕೊಂಡು ನಾಟಕ ನಾಟಕ ಮಾಡ್ತೀನಿ ಅಂತ ಹೇಳಿ ನಿಜವಾಗ್ಲೂ ನನ್ನ ಮನೆ ಬಿಟ್ಟು ಬರಂಗಾಯ್ತು. ಅಯ್ಯಯ್ಯೋ, ಯಾವಾಗ ಬರ್ತಾಳೋ ಏನ್ ಕತ್ತಿಯ ಶಿಲ್ಪ ಯಮ್ಮ. ಎರಡು ಗಂಟೆಯ ನಂತರ. ಅಯ್ಯೋ ಇದೇನಿದು, ನಮ್ಮತ್ತೆ ಬ್ಯಾಗ್ ತಗೊಂಡು ಇಲ್ಲಿ ಬಂದು ಕುತ್ಕೊಂಡೈತಿ, ಏನ್ ನಿದ್ದೆ ಮಾಡ್ತಿರಂಗೈತೆ? ಏನಾಯ್ತು ಇವತ್ತಿಗೆ? ಅತ್ತೆ ಅತ್ತೆ ಅತ್ತೆ, ಶಿಲ್ಪ ಶಿಲ್ಪ ಬಂದೇನು ಶಿಲ್ಪ? ಅಯ್ಯೋ ನಾನು ಅವಾಗಿಂದ ಇಲ್ಲೇ ಕುಕ್ಕೊಂಡು ಕಾಯ್ತಾ ಇದ್ದೀನಿ, ಇವಾಗ ಬಂದೆ ನೀನು. ಅಯ್ಯಯ್ಯೋ, ಒಳ್ಳೆ ನಾಯಿ ಬಾಗ್ಲು ಕಾಯ್ದಂಗೆ ಅವಾಗಿಂದ ನಾನಿಲ್ಲೇ ಕುಕ್ಕೊಂಡು ಸಾಯ್ತಾ ಇದ್ದೀನಿ, ನೀನು ಈಗ ಬಂದೇನೆ. ಅಯ್ಯೋ ಅತ್ತೆ ಏನಾಯ್ತು, ಯಾಕೆ ಹಿಂಗೆ ಅಳ್ತಾ ಇದ್ದೀರಾ? ಏನಾಯ್ತತ್ತೆ? ಹಾ, ಅಲ್ಲ ಬ್ಯಾಗ್ ಯಾಕೆ ತಗೊಂಬಂದ್ರಿ, ಏನಾಯ್ತು? ಏನಾಯ್ತು ಅಂತ ಕೇಳ್ತೀಯಲ್ಲ ಶಿಲ್ಪ, ನೀನೇ ತಾನೇ ಹೇಳಿದ್ದು ನಾಟಕ ಮಾಡು ಮನೆ ಬಿಟ್ಟು ಹೋಗ್ತೀನಿ ಅಂತಾನ. ಅವಾಗ ಆ ರಾಧಾನೂ ಆ ಕೃಷ್ಣನೂ ಕಾಲಿಟ್ ಬೇಡ್ಕೊಂತಾರೆ, ಅವಾಗ ನೀನ್ ಹೇಳ್ದಂಗೆ ಕೇಳ್ತಾರೆ ಇಬ್ರುನು ಅಂತ ಹೇಳ್ದೆ. ಹಾ, ನಾನು ಹಂಗೆ ನಾಟಕ ಮಾಡ್ದೆ, ಆದ್ರೆ ಅವರಿಬ್ರು ನೀವ್ ಹೇಳ್ದಂಗೆ ನನ್ನೇನ್ ಕಾಲಿಟ್ಕೊಂಡು ಬೇಡ್ಕೊಂಬ್ಲು ಇಲ್ಲ ಏನೂ ಇಲ್ಲ, ಹೋದ್ರೆ ಹೋಗ್ಲಿ ಅಂತ ಸುಮ್ಮನಾದ್ರು. ಹಾ, ಹೋದ್ರೆ ಹೋಗ್ಲಿ ಅಳ್ಗು ಪೀಡೆ ತೊಲಗ್ತು ಅಂತಾನ ಸುಮ್ಮನಾಗ್ಯವ್ರೆ. ನನಗೆ ಏನ್ ಮಾಡಣೆ, ಬ್ಯಾಗ್ ತಗೊಂಡು ಬರಕ್ ಬಂದ್ಬಿಟ್ಟಿದೀನಿ, ಒಳಕ್ ಹೋಗಕ್ಕೂ ಮನ್ಸಾಗ್ಲಿಲ್ಲ ತಿರ್ಗಾನ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಗೆ ಬಂದ್ರೆ ಹೇಳಿದೊಂದು ಕಾಟ ಅವಾಗಿಂದನ. ಸೇಳಿದ ಅವಳೇನ್ ಮಾಡಿಳು? ಒಳ ಒಳಕಾದ್ರೂ ಹೋಗಿ ಮನಿಕಬೇಕ್ತಾನೆ, ಇಲ್ಲಿ ಬಾಗ್ಲಾಗೆ ಮನಿ ಕಡಿದ್ಯಲ್ಲತ್ತೆ. ಸೇಳಿ ಏನಂದ್ಲು? ಯಾಕೆ ಮನೆ ಒಳಕ್ ಬಿಡ್ಕಂದಿಲ್ಲ ಅವಳು? ಇಲ್ಲ ಕಣೆ, ಮನೆ ಒಳಗ್ ಕುಕ್ಕಂತೀನಿ ಕಣೆ, ಶಿಲ್ಪ ಬರೋಬರ್ಗು ಅಂತಂದ್ರು ಕೇಳಲಿಲ್ಲ. ನಾನು ಮನೆಗೆ ಬಾಗ್ ನೀನ್ ಬರಬೇಡ ಒಳಕ್ಕೆ ಅಂತ ಹೇಳಿ ಬೈದ್ಬಿಟ್ಟು ಹೋದ್ಲು. ಹಾ, ಏನ್ ಮಾಡೋದು ಹೇಳು, ಇನ್ನೇನ್ ಮಾಡೋಣ, ಎಲ್ಗೂ ಹೋಗಕ್ಕಾಗಲ್ಲ. ಆ ಮಂತಕ್ ಬರೋಣ ಅಂತಂದ್ರೆ ಅಲ್ಲಿ ಯಾಕೆ ಅವ್ರ ಓಟು ಯಾಕೆ ಏನು ಎತ್ತ ಅಂತ ಕೇಳ್ತಾರೆ ಅಂತ ಬರ್ಲಿಲ್ಲ, ಇಲ್ಲೇ ಕುಕ್ಕಮ್ಮನ ಅಂತ ಕುಕ್ಕಂಡೆ, ಹಂಗೆ ನಿದ್ ಬಂತು ಮನಿ ಕಂಡೆ. ಹಾ, ಈಗ ಏನೇ ಮಾಡೋದು ಶಿಲ್ಪ? ಹಾ, ಮನೆ ಬಿಟ್ಟು ಬಂದಿದ್ದಾಯ್ತು. ಈಗ ನಾನಾಗಿ ನಾನು ಮನೆಗೆ ಹೋದ್ರೆ ನನಗೆ ಮರ್ಯಾದೆ ಇರಲ್ಲ, ಏನೂ ಇಲ್ಲ. ಅದಕ್ಕೆ ಸೀದಾ ಈ ಮನೆಗೆ ಬಂದೆ. ಹಂಗಲ್ಲ ಸೇಳಿ ಮನೆಯಾಳಿ ಅಲ್ಲತ್ತೆ, ನೀನು ನಾವ್ ಹೇಳ್ದಂಗೆ ನಾಟಕ ಮಾಡ್ದೆ ಅಲ್ಲಿ ಮನೆಗೆ, ನಿಮ್ಮ ಮನೆಗೆ? ಅಯ್ಯೋ, ನೀನ್ ಹೇಳಿದ್ಕಿನ್ನ ಒಂದ್ ಕೈ ಜಾಸ್ತಿನೇ ಮಾಡ್ದೆ ಕಣೆ ರಾಣಿನು, ನೀನು ಹೇಳಿದ್ಕಿನ್ನ. ಆದ್ರೆ ನಿಮ್ಮ ಮಾವನ ಮುಂದೆ ಏನು ನಡಿಲಿಲ್ಲ. ಹ್ಮ್, ಕೊನೆಗೆ ನಾನಾಗಿ ನಾನೇ ಮನೆ ಬಿಟ್ಟು ಬಂದಂಗಾಯ್ತು. ಏನ್ ಮಾಡೋದು ಹೇಳು? ಆ ನನ್ ಮಗ ನನ್ನ ಮೊಮ್ಮಗ, ಅಜ್ಜಿ ಯಾಕಜ್ಜಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಇಲ್ಲೇ ನಿಂತಿದ್ಯಾ ಅಂತ ಹೊರಕ್ ಬಂದ್ ಬೇರೆ ಕೇಳ್ತಾನೆ. ಅದಕ್ಕಿನ್ನ ನನ್ಗೆ ಅವಮಾನ ಬೇಕೇನೆ, ಅದಕ್ಕೆ ಅತ್ಲಾಗೆ ಸೀದಾ ಬಂದ್ಬಿಟ್ಟೆ ಇಲ್ಲಿಗೆ. ಮುಂದೆ ಏನು ಅಂತ ಗೊತ್ತಾಗ್ತಾ ಇಲ್ಲ ಕಣೇ. ನೀವೇನು ಭಯ ಪಡಕ್ ಹೋಗ್ಬೇಡ್ರಿ ಅತ್ತೆ, ನಾನಿದ್ದೀನಿ. ಸ್ವಲ್ಪ ದಿನ ಈ ಮನೆಗೆ ಇರ್ರಿ ನನ್ನ ಜೊತೆಗೇನೆ. ಹಾ, ನಾನೇ ನಿಮ್ಮನ್ನ ನೋಡ್ಕಂತೀನಿ. ಆಮೇಲೆ ಬಂದ್ರು ಬರ್ಬೋದು ನಿಮ್ಮ ಮಗ ಸೊಸೆನು ಇಬ್ರುನು. ಹಾ, ಇಲ್ಲೇ ಕಣ್ಣೆದ್ರಿಗೆ ಇದ್ಮೇಲೆ ಬರ್ದಂಗಿರ್ತಾರ. ಹಾ, ಯಾರ ಹತ್ರನಾದ್ರೂ ಹೇಳ್ಸಾದ್ರು ಹೇಳ್ಸಾನ ಸುಮ್ಮನಿರು. ಹಾ, ಹಿಂಗೆ ತಾಯಿನ ಬೇರೆ ಮನೆಗೆ ಬಿಟ್ಟಿದ್ಯಲ್ಲ ಪಾಪಟೆಲ್ಲ ಆಗಿ ಅಂತೇಳಿ ಯಾರಾದ್ರೂ ಬೈಯೋ ತರನಾದ್ರೂ ಆಗುತ್ತೆ. ಇಲ್ಲಾಂದ್ರೆ ನಾವಾದ್ರೂ ಯಾರಿಗಾದ್ರೂ ಹೇಳ್ಕೊಟ್ಟಾದ್ರೂ ಬೈಸಾನ. ಹಾ, ಅವಾಗ ನಿಮ್ ಮಗನೇ ಬಂದು ಕರ್ಕೊಂಡು ಹೋಗ್ತಾರೆ. ನೀವೇನು ಭಯ ಪಡಕ್ ಹೋಗ್ಬೇಡಿ, ಬರೀ ಒಳಕ್ ಹೋಗೋಣ. ಹೇಳಿ ಏನಂತಾಳೋ ಏನೋ ಕಣೆ, ನಾನು ಇಲ್ಲಿ ಇರ್ತೀನಿ ಅಂದ್ರೆ. ಅವಳು ಯಾಕಂತಾಳೆ, ಸುಮ್ಮನ್ ಬಾರತೆ. ಹಾ, ಬಾ ಸುಮ್ಮನ ನೀನು ಒಳಕ್ಕೆ, ನಾನಿದ್ದೀನಿ. ನಾನಿದ್ದಂಗೆ ನೀನ್ ಯಾಕೆ ಹೆದರ್ಕಂತೀಯ ಅವಳಿಗೆಲ್ಲನ? ಹಾ, ಅಮ್ಮ ಮನೆಯಾಳಿನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಇದ್ದೀನಿ. ಇಷ್ಟಲ್ಲೇನೆ ಅವಳಿಗೂ ಒಂದ್ ಗತಿ ಕಾಣಿಸ್ತೀನಿ, ಮನೆ ಬಿಟ್ಟು ತೊಲಗ್ತಾಳೆ. ಹಾ, ಬಾ ಸುಮ್ಮನೆ, ಅವಳಿಗೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಏನೇ ಇವಳು ಶಿಲ್ಪ ಯಾವಾಗ್ಲೂ ಬಿತ್ಕೊಂಡಿರ್ತಾಳಲ್ಲಿ, ಏನ್ ಇವಳಿಗೇನ್ ಕೆಲ್ಸ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಏನು ಅನ್ಸೋದೇ ಇಲ್ವಾ? ಹೆಂಗೆ ಅಡ್ಗೆ ಮಾಡಿಕ್ಕಿ ಇವಳಿಗೆ ನೀನು? ನಾನ್ ಯಾಕೆ ಮಾಡಿಕ್ಕನ, ಅಲ್ಲಿ ಇಲ್ಲಿ ತಿನ್ಕೊಂಡು ಬತ್ತಾಳೆ. ಹಾ, ಕಾಳ್ತನ ಮಾಡಿರೋ ದುಡ್ಡು ಇರುತ್ತಲ್ಲ, ತಿಂದು ಬತ್ತಾಳೆ. ಇಲ್ದಿದ್ರೆ ಎಲ್ಲಾದ್ರೂ ಹೋಟ್ಲಕ್ ಹೋಗಿ ಮುಸೆ ಗಿಸೆ ತೊಳೆದು ತಿಂದು ಬತ್ತಾಳೆ. ಅವಳಿಗೇನು, ಅವಳೊಂಥರ ಬೀದಿ ನಾಯಿ ಇದ್ದಂಗೆ, ಎಲ್ಲಿ ಬೇಕಾದ್ರೂ ಅಲ್ಲಿ ಅಲ್ಕೊಂಡು ತಿಂದು ಬತ್ತಾಳೆ. ಹಾ, ನಾನೇನು ಅವಳಿಗೆ ಮಾಡಕ್ಕ ಮಾಡಿಕ್ಕಕ್ ಹೋಗಲ್ಲ. ನನ್ ಗಂಡಗೂ ನಾನು ಮಾಡ್ಕೊಂಡು ಉಂಡು ಸುಮ್ಮನೆ ಆಗ್ತೀವಿ. ಹಾ, ಹೇಳಿ ಹೇಳಿ ದನ ಬಿತ್ಕೊಂಡಂಗ್ ಬಿತ್ಕೊಂಡವಳೆ. ಇಟ್ಟತ್ನಾಗ ಮನಿಕೆ ಮಕ್ಕೆ ಅದ್ ಹೆಂಗಾದ್ರೂ ನಿದ್ದೆ ಬರುತ್ತೋ ಏನ್ ಕತ್ತಿ. ಹಾ, ಮನುಷ್ಯ ಆದಾರ್ಗೆ ದುಡಿಬೇಕು ಅನ್ನೋದು ಇರುತ್ತೆ, ಆದ್ರೆ ಇಂಥ ದನಗಳಿಗೆ ಯಾವಾಗ್ಲೂ ನಿದ್ದೆನೆ. ಹಾ, ಏಯ್ ಎದ್ದಳೆ ಮ್ಯಾಕೆ, ಯಾವಾಗ್ಲೂ ಬಿತ್ಕೊಂಡೇ ಇರ್ತಾಳೆ. ದರಿದ್ರ ದರಿದ್ರ ನಮ್ಮ ಮನೆಗೆ ಇವಳು ಬಂದ್ ಸೇರ್ಕೊಂಡಾರ್ದ ನನ್ನ ಜೀವನ ಹಾಳಾಗ್ ಹೋಗ್ತೈತಿ. ಹಾ, ನಾನು ಹೆಂಗ್ ಗೊತ್ತಾಗೆ ನೆಮ್ಮದಿಯಾಗಿದ್ದೆ ಮನೆ ಮೊದ್ಲು ಆ ಕಮಲಾರ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಈ ಮನೆಯಾಳಿ ಮಾತು ಕೇಳ್ಕೊಂಡು ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡಿದ್ದೆ. ಹೆಂಗ್ ಗೊತ್ತಾಗೆ ಈಗ ಮತ್ತೆ ಅತ್ತ ಕೆಲ್ಸಕ್ಕೆ ಸೇರ್ಕೊಂಡವ್ರಿ. ಹಾ, ಕೇ ಸೇರಿಸ್ಕೊಂಡವ್ರಿ. ಈಗ್ಲೂ ಇವಳು ಕಾಟ ತಪ್ಪಿದ್ದಲ್ಲ, ಈ ಮನೆಯಾಗ ನೆಮ್ಮದಿನೇ ಇಲ್ದಂಗ ಆಗೈತಿ. ಎದ್ದಳೆ ಮ್ಯಾಕೆ, ಇನ್ನ ಬಿಟ್ಕೊಂಡಿರೋದ್ ನೋಡು. ಯಾವಳಪ್ಪ ಹಂಗ್ ಬಡ್ಕೊಂತ ಇದೆ, ಒಳ್ಳೆ ಒಳ್ಳೆ ನಾಯಿ ಎರ್ಚ್ಕೊಂಡಂಗಾಗುತ್ತೆ ಬೌ ಬೌ ಅಂತಾನ. ಅಯ್ಯ, ನೆಮ್ಮದಿಯಾಗಿ ನಿದ್ದೆ ಮಾಡಂಗೂ ಇಲ್ಲ ಈ ಮನೆಗೆ. ಥುತ್ತೇರಿಕೆ. ಓ ನೀನಾ? ಏನೇ ಏನ್ ನಿಮ್ಮ ಅತ್ತೆ ಬ್ಯಾಗ್ ಸಮೇತ ಇಲ್ಲಿಗೆ ಬಂದ್ಬಿಟ್ಟವಳೆ ಈ ಅಜ್ಜಿ, ಯಾಕಂತೆ? ಯಾಕಾದ್ರೂ ಆಗ್ಲಿ ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ನಮ್ಮತ್ತೆ ಸ್ವಲ್ಪ ದಿನ ಇಲ್ಲ ಈ ಮನೆಗೆ ಇರ್ತಾರೆ. ಹಾ, ನೀನು ಅವ್ರಿಗೇನು ತೊಂದರೆ ಕೊಡಕ್ ಹೋಗ್ಬೇಡ, ಏನು ಅನ್ನಕ್ ಹೋಗ್ಬೇಡ. ಹಾ, ಒಂದ್ ಸ್ವಲ್ಪ ದಿನ ಅಷ್ಟೇನೆ, ಆಮೇಲೆ ಹೋಗ್ತಾರ ಅವ್ರು. ನಿನ್ ಕೆಲಸ ನೀನ್ ನೋಡ್ಕೊಂಡು ಇರ್ಬೇಕು ಅಷ್ಟೇನೆ. ಯಾವಾಗ್ಲೂ ಬಿಟ್ಕೊಂಡೇ ಇರ್ತೀಯಲ್ಲ, ಏನು ದುಡಿಯಕ್ ಪಡಿಯಕ್ ಹೋಗ್ಬೇಕು ಅಂತ ಅನ್ಸಲ್ವಾ ನಿನ್ಗೆ? ಅಯ್ಯ ಥೂ, ಏನ್ ನಿಂದೇನ್ ಜನ್ಮನೋ ಏನ್ ಕತ್ತಿಯೋ. ಏಯ್, ನನ್ ಕೇಳಕ್ಕೆ ನೀನ್ ಯಾವಳೆ? ನಿನ್ ಕೆಲಸ ಎಷ್ಟೈತೋ ಅಷ್ಟ್ ನೋಡ್ಕೊಂಡಿರು. ಹಾ, ಈ ಮುದ್ಕಿನ್ ಬೇರೆ ಮನೆಗ್ ತಂದಿಕ್ಕಂತಾಳಂತೆ. ಹಾ, ತಂದಿಕ್ಕೆ ತಂದಿಕ್ಕೆ ಗೊತ್ತಾಗುತ್ತೆ ನಿನಗೆ. ಬೇಸಾಕ ಮೂರತ್ತುನು ಅವಾಗ ಗೊತ್ತಾಗುತ್ತೆ ಯಾಕೆ ಮನೆ ಬಿಟ್ಟು ಬಂದಿರೋದು. ಅಲ್ಲ, ಅಷ್ಟು ದೊಡ್ಡ ಶ್ರೀಮಂತರು, ಊರಿಗೆ ಪಟೇಲಪ್ಪ ಇವ್ರ ಮಗ ಅಂತದ್ರಾಗೆ ಮನೆ ಬಿಟ್ಟು ಬರುವಂತದ್ದು ಏನಾಗೈತಿ? ಹಾ, ಯಾಕೆ ಇಲ್ಲಿರ್ತಾರೆ ಇವ್ರು? ಅದೆಲ್ಲ ನಿನಗ್ ಬೇಕಾಗಿಲ್ಲ. ನಿನಗೆ ಯಾಕಾದ್ರೂ ಸುದ್ದಿ? ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಹೋಗ್ತಾರೆ ಅಷ್ಟೇನೆ. ನೀನು ಅವ್ರಿಗೇನು ತೊಂದರೆ ಕೊಡಂಗಿಲ್ಲ ಅಷ್ಟೇನೆ. ಹಾ, ಹೋಗು ನಿನ್ ಪಾಡಿಗೆ ನೀನು. ನಾನೀಗ ತೊಂದರೆ ಕೊಟ್ರೆ ನಾನ್ ಸುಮ್ನಿರಲ್ಲ. ಹಾ, ಏನೋ ಹೋದ್ರೆ ಹೋಗ್ಲಿ ಪಾಪ, ವಯಸ್ಸಾಗಿರೋ ಮುದ್ಕಿ ಅಂತ ಸುಮ್ಮನಾಗಿದ್ದೀನಿ. ಹಾ, ಏನಮ್ ಶಿಲ್ಪಮ್ಮ ಹಿಂಗ್ ಮಾತಾಡ್ತಾಳೆ ಇವಳು? ಹಾ, ನಾನಿಲ್ಲಿರ್ಬೋದಾ? ಏನು ತೊಂದರೆ ಮಾಡಲ್ಲ ತಾನೇ ನನಗೆ ಇವಳು? ಅವಳೇನ್ ಮಾಡ್ತಾಳೆ, ನಾನಿದ್ದಂಗೆನೆ ಸುಮ್ನಿರತ್ತೆ. ಹಾ, ಉಂಡ್ಕೊಂಡು ಇಲ್ಲಿರು, ನಾನು ಹೋಗಿ ಅವ್ರ ಮನೆ ಕೆಲಸ ಮಾಡ್ಕೊಂಡು ಸಾಯಂಕಾಲದಷ್ಟೊತ್ತಿಗೆ ಬರ್ತೀನಿ ದಿನಾನ. ಹಾ, ಅಡುಗೆ ಮಾಡಿ ಇಕ್ಕಿರ್ತೀನಿ. ಮಧ್ಯಾಹ್ನದಾಗ ಉಣ್ಣು, ನಿನ್ಗೇನಾರು ಬೇಜಾರಾದ ಎಲ್ಲ ದೇವಸ್ಥಾನಕ್ಕೋ ಇಲ್ಲ ಯಾರ ಮಂತಕನ ಹೋಗಿ ಒಂದ್ ಕ್ಷಣ ಹೊತ್ತು ಕುಕ್ಕೊಂಡು ಮಾತಾಡು ಬಾ ಅಷ್ಟೇನೆ. ಹಾ, ಒಂದ್ ಎರಡು ದಿವಸ ನೋಡು, ನಿಮ್ಮ ಮಗ ಸೊಸೆನೆ ಬಂದು ಕರ್ಕೊಂಡು ಹೋಗ್ತಾರೆ. ನೀನೇನು ಭಯ ಪಡಕ್ ಹೋಗ್ಬೇಡ, ಸುಮ್ನಿರು. ಹಾ, ಅಲ್ಲ ಅವ್ರೇನೋ ಬಂದ್ರೇನೋ ಸರಿ, ಬರ್ದಂಗೆ ಸುಮ್ಮನೆ ಇದ್ರೆ ನಾನು ಯೋಸ್ತೀನಿ ಅಂತ ಇಲ್ಲೇ ಇರೋಣ, ನೀನ್ ಯೋಸ್ತೀನಿ ಅಂತ ನನಗೆ ನೋಡ್ಕೊಂಬಕ್ಕಾಗುತ್ತೆ, ಯೋಸ್ತೀನಿ ಅಂತ ನೀನ್ ಮಾಡಿಕ್ಕಾಗುತ್ತೆ. ಪಾಪ ನೀನೇ ಕಂಡರ್ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಹೊಟ್ಟೆ ಬರಿತಾ ಇದ್ಯಾ ಅಂತದ್ರಾಗೆ ನಾನು ಇಲ್ಲಿ ಬಂದಿದ್ರೆ ನಿನಗೆ ಕಷ್ಟ ಆಗಲ್ವಾ? ಹಾ, ಕಷ್ಟ ಆಗುತ್ತತ್ತೆ, ಏನ್ ಮಾಡೋದು? ನಾನ್ ಕೊಟ್ಟಿದ್ದು ಉಪಾಯ, ಆದ್ರೆ ಅದ್ ಹಿಂಗ್ ಉಲ್ಟಾ ಹೊಡೆಯುತ್ತೆ ಅಂತ ನನಗ್ ಗೊತ್ತಾಗ್ಲಿಲ್ಲ. ಏನ್ ಮಾಡಕ್ಕಾಗುತ್ತೆ, ನಾನೇ ನೋಡ್ಕೋಬೇಕು. ನೀನ್ ನನ್ನ ಜೈಲಿಂದ ಬಿಡಿಸ್ಕೊಂಡು ಬಂದು ಎಷ್ಟು ಸಹಾಯ ಮಾಡಿದ್ಯಾ. ಈಗ ನಿನಗ್ ಕಷ್ಟ ಅಂತಂದ್ರೆ ನಾನ್ ನೋಡ್ಕೊಂಡಂಗಿರ್ತೀನ? ಪರವಾಗಿಲ್ಲ, ನೋಡ್ಕೊಂತೀನಿ, ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ. ಬರೀ ಊಟ ಮಾಡಿವ್ರಂತೆ, ಇಲ್ಲೇ ಕುಕ್ಕೊಂಡಿರ್ತೀನಿ. ನೀನು ಹೋಗಿ ಉಣ್ಣಂಗಿದ್ರೆ ಉಣ್ಣೋಗು. ನಾನೇನು ಉಮ್ಮಂಗಿಲ್ಲ, ನೀನೇನಾರು ಉಮ್ಮಂಗಿದ್ರೆ ಕೊಡೋಣ ಅಂದ್ಕೊಂಡೆ. ಬಿಡು ಹಂಗಾರೆ, ಕಾಪಿ ಕಾಸ್ಕೊಬತ್ತೀನಿ, ಕುಡಿಯೋಣ, ಕುಕ್ಕೊಂಡಿರು. ಹಾ, ಏನೂ ಆಗಲ್ಲ, ದೇವರ ಇದ್ದಾನೆ, ಎಲ್ಲ ಒಳ್ಳೇದಾಗುತ್ತೆ.
ಅಯ್ಯೋ, ನಾನಾಗಿ ನಾನು ಮನೆ ಬಿಟ್ಟು ಬಂದು ತಪ್ಪು ಮಾಡ್ಬಿಟ್ನಾ ಅಂತ ಅನ್ನಿಸ್ತೈತೆ. ಅಲ್ಲ, ಅಲ್ಲಿ ಹೆಂಗಿದ್ದೆ, ಇಲ್ಲಿ ಈ ಸೇಳಿ ಹತ್ರ ಈ ಒಂದು ಮಾತು ಅನ್ನಿಸ್ಕೊಂಡು ಇವ್ರ ಮನೆಗಿರ್ಬೇಕಾ? ಇವು ಇವತ್ತು ಮೊದಲನೇ ದಿವಸನೇ ಹಿಂಗೆ ಆಡ್ತಾ ಇದ್ದಾಳೆ, ಇನ್ನ ನಾಳೆ ನಾಡಿದ್ದು ಅದು ಏನಂತಾಳೋ ಏನು ಕತ್ಯೋ. ಅಯ್ಯೋ, ನಾನಾಗಿ ನಾನು ನನಗೆ ಇಂಥ ಪರಿಸ್ಥಿತಿ ತಂದ್ಕೊಂಡ್ಬಿಟ್ನಲ್ಲಪ್ಪ. ಅಯ್ಯೋ, ಏನು ಮಾಡಲಿ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.